ಅಂದರೆ ಬೆಳಿಗ್ಗೆಗೆ ಅಂತ ಅಂದ್ಬಿಟ್ಟು ಇದು ಅಂಥದ್ದು. ಇದು ಶರ್ಟು, ಇದು ಲುಕ್. ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ನನ್ನ ತಮ್ಮನ ಮದುವೆ ಇನ್ನು ನಾಳೆ ಇಲ್ಲ ನಾಡ್ದೇನೆ ನನ್ನ ತಮ್ಮನ ಮದುವೆ. ಸೊ ಹಾಗಾಗಿ ಇವತ್ತು ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಿಜ ಹೇಳ್ಬೇಕು ಅಂತ ಅಂದರೆ ನನ್ನ ಮದುವೆಗೂ ಕೂಡ ಇಷ್ಟೊಂದು ಶಾಪಿಂಗ್ ಮಾಡಿರಲಿಲ್ಲ ಅನ್ಸುತ್ತೆ, ಅಷ್ಟೆಲ್ಲ ಶಾಪಿಂಗ್ ಆಗಿದೆ. ಎಲ್ಲಾನು ಇನ್ನೂ ಪ್ಯಾಕಿಂಗ್ ಇವತ್ತು, ಯಾಕಂದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ವರ್ಕಿಂಗ್ ಆಗಿರೋದ್ರಿಂದ ಸೊ ಫುಲ್ ಬ್ಯುಸಿನೇ ಇರ್ತಿದ್ವಿ. ಅದರಲ್ಲಿ ಇದೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದೀವಿ ವೀಕೆಂಡ್ಸಲ್ಲಿ ಫ್ರೀ ಇದ್ದಾಗ. ಹಾಗಾಗಿ ಇವತ್ತು ಹೊರಡ್ತಾ ಇರೋದ್ರಿಂದ ಸೊ ಇವಾಗ ಒಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅದರಲ್ಲೂ ಇದು ಇಷ್ಟು ಬಂದು ನನ್ನ ಮಗಳದೇನೆ, ಅವಳದೇ ಜಾಸ್ತಿ ಇರೋದು. ಬಟ್ ಅವಳದು ಬಿಟ್ಟರೆ ನೆಕ್ಸ್ಟ್ ನಂದೇ ಜಾಸ್ತಿ ಇರೋದು. ಇನ್ನು ನನ್ನ ಹಸ್ಬೆಂಡ್ದಂತೂ ಇಲ್ಲೊಂದು ಸ್ವಲ್ಪ ಇದೆ ಅಷ್ಟೇ. ಇದಿಷ್ಟು ಬಂದು ನನ್ನ ಹಸ್ಬೆಂಡ್ ಪಾರ್ಟು, ಅದು ಬಂದು ಅಷ್ಟು ನನ್ನ ಹಸ್ಬೆಂಡು. ಇನ್ನು ಇದೆಲ್ಲ ನಂದು ನನ್ನ ಮಗಳದು, ನಮ್ಮದೇ ಜಾಸ್ತಿ ಇರೋದು. ಇದಿಷ್ಟು ಬಂದು ಫಂಕ್ಷನ್ಗೆ ಅಂತಾನೆ ಪರ್ಚೇಸ್ ಮಾಡಿರೋ ಅಂಥದ್ದು. ಸೊ ಬನ್ನಿ ಏನೇನಿದೆ ಮತ್ತೆ ಹೇಗೆ ಅಂತ ಹೇಳ್ಬಿಟ್ಟು ಹೇಗೆ ಎಲ್ಲ ಪ್ಯಾಕ್ ಮಾಡೋದು. ಎಲ್ಲ ಐರನ್ ಆಗಿರೋದ್ರಿಂದ ಒಂದು ಸ್ವಲ್ಪ ಹುಷಾರಾಗಿ ಪ್ಯಾಕ್ ಮಾಡಬೇಕು. ಹಾಗಾಗಿ ಇದನ್ನ ಯೂಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಾಂದ್ರೆ ಒಂದು ಬ್ಯಾಗ್ ಇಟ್ಕೊಬಿಡ್ತಾ ಇದೆ. ಸೊ ಬನ್ನಿ, ಅದರಲ್ಲೂ ಮಾರ್ನಿಂಗ್ ದಾರೆಗೆ ಅಂತ ಪರ್ಚೇಸ್ ಮಾಡಿರೋಂಥದ್ದು ಇದು ಶರ್ಟು, ಇದು ಲುಂಗಿ. ಸೊ ಅದನ್ನ ಫಸ್ಟ್ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಆಮೇಲೆ ಇದು 3 ಸೆಟ್ ಆಫ್ ಪ್ಯಾಂಟ್ ಇದೆ. ಫಸ್ಟ್ ಅದನ್ನು ಕೆಳಗಡೆ ಇಟ್ಕೊಂಡ್ಬಿಡೋಣ. ಇದಾದ್ಮೇಲೆ ಇಲ್ಲಿ 3 ಸೆಟ್ ಆಫ್ ಶರ್ಟ್ಸು. ಇದಿಷ್ಟೇ ನನ್ನ ಹಸ್ಬೆಂಡು. ಇದೊಂದು ಇದಿಷ್ಟು ಬಂದು ನನ್ನ ಹಸ್ಬೆಂಡ್ ಆಯಿತು. ಇಷ್ಟೇ ಅವ್ರದ್ದು. ಸದ್ಯಕ್ಕೆ ಈಗ ನಮ್ದನ್ನ, ಈಗ ನಂದು ನನ್ನ ಮಗಳದನ್ನು ರೆಡಿ ಮಾಡೋಕ್ಕೆ. ಇದೆಲ್ಲ ಬಾಕ್ಸ್ ಆಗಿರೋದ್ರಿಂದ ಇದನ್ನ ಬೇಕಾದ್ರೆ ಒಂದು ಸಪ್ರೇಟಾಗಿ ಬ್ಯಾಗು ಕೂಡ ಹಾಕೋಬೋದು. ಹಂಗಾಗಿ ಇದು ಒಂದು ನನ್ನ ಮಗಳದು. ಇದು ಇನ್ನು ಏನಪ್ಪಾ ಅಂತಂದ್ರೆ ಫುಲ್ ಕನ್ಫ್ಯೂಷನ್, ಯಾವ್ದನ್ನ ಬೆಳಿಗ್ಗೆ ಹಾಕೋದು ಯಾವ್ದನ್ನ ರಿಸೆಪ್ಷನ್ಗೆ ಹಾಕೋದು ಅನ್ನೋದಿನ್ನು ಕನ್ಫ್ಯೂಷನ್ ಅಲ್ಲೇ ಇದ್ದೀನಿ ನಾನು ಸದ್ಯಕ್ಕೆ. ಆಮೇಲೆ ಇದೊಂದಿದೆ, ಹಾಗೇನೆ ಇದೊಂದು, ಇದು ಒಂದಿದೆ. ಇವಳ್ದೇ ಜಾಸ್ತಿ, ನನ್ನ ಮಗಳದೇ ಜಾಸ್ತಿ ಇರೋದು. ಇದಿಷ್ಟು ಬಂದು ನನ್ನ ಮಗಳದು. ಇದನ್ನ ಬೇಕಾದ್ರೆ ಸಪ್ರೇಟಾಗಿ ಒಂದು ಬ್ಯಾಗ್ ಇಟ್ಕೋಬೋದು. ಇನ್ನು ನಂದು ಇದು, ಇದರಲ್ಲಿ ಇದು ಲೆಹೆಂಗಾ, ಇದು ಲೆಹೆಂಗಾ. ಸೊ ನೋಡೋಣ, ನೈಟ್ ರಿಸೆಪ್ಷನ್ಗೆ ಹಾಕೊಳ್ಳೋಣ ಅಂತ ಹೇಳಿ ತಗೊಂಡಿದ್ದೀನಿ. ಮತ್ತೆ ಒಂದು ನಿಮಿಷ,
ಇದು ತಾನೆ?
ಸಮ್ಮು ಬಳೆ ಒಡೆದೋಗುತ್ತೆ ಗ್ಲಾಸ್ದು. ನನ್ ಸೈಜ್ ಅಮ್ಮ. ಇದು ಧಾರೆ ಸ್ಯಾರಿ, ಧಾರೆಗೆ ಅಂತ ಅಂದ್ರೆ ಬೆಳಿಗ್ಗೆಗೆ ಅಂತ ಅಂದ್ಬಿಟ್ಟು ತಗೊಂಡಿರೋದು. ಅದಾದ್ಮೇಲೆ ಇದೊಂದು ಸ್ಯಾರಿ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಇದೊಂದು ಎಕ್ಸ್ಟ್ರಾ. ಹಾಗೇನೆ ಇದೊಂದು ಎಕ್ಸ್ಟ್ರಾ ಸ್ಯಾರಿ ತಗೊಂಡಿದ್ದೀನಿ. ಮತ್ತೆ ಇದೊಂದು ಸ್ಯಾರಿ ರಿಸೆಪ್ಷನ್ಗೆ if in case ನಾನು ಲೆಹೆಂಗಾ ಹಾಕೊಳ್ಳಿಲ್ಲ ಅಂದರೆ ಈ ಸ್ಯಾರಿನ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದೊಂದು ಸ್ಯಾರಿ ರೆಡಿ ಮಾಡಿಸಿದ್ದೀನಿ. ಅದು ಬಿಟ್ಟರೆ ಇದು ನಂದು ಒಂದು ಎಕ್ಸ್ಟ್ರಾ ಪೇರ್ ಆಫ್ ಕ್ಲಾತ್ಸ್ ತೊಗೊಂಡಿದ್ದೀನಿ, ಮಾಮೂಲಿ ಡ್ರೆಸ್ ಇದು ಫುಲ್ಲು. ಇನ್ನು ಅಲ್ಲಿ ನಾರ್ಮಲ್ ಟೈಮಲ್ಲಿ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇದು ಒಂದು, ಮತ್ತು ಇನ್ನೊಂದು ಇದು ಫುಲ್ ಸೆಟ್ ಇದೆ, ಇದೊಂದು ಫುಲ್ ಸೆಟ್ ಇದೆ. ಸೊ ಇಷ್ಟು ನಂದು. ಅದು ಬಿಟ್ಟರೆ ಇನ್ನು ಇದೊಂದಿಷ್ಟು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ತೊಗೊಂಡಿದ್ದೀನಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಇದೆಲ್ಲ ಬೈ ಮಾಡಿರೋದು. ಯಾಕಂದರೆ ಮಗಳಿರೋದ್ರಿಂದ ಅವಳು ನೀಟಾಗಿ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೆಲ್ಲ ಪರ್ಚೇಸ್ ಮಾಡಿರೋದು. ಮತ್ತು ಇದೊಂದಿಷ್ಟು ಬ್ಯಾಂಗಲ್ಸು. ಇದೆಲ್ಲ ಸದ್ಯಕ್ಕೆ ಸಪ್ರೇಟಾಗೆಲ್ಲ ಇಟ್ಕೊಂಡಿದ್ದೀನಿ. ಯಾಕಂದರೆ ಆ ಗಡಿಬಿಡಿನಲ್ಲಿ ಏನೇನು ಸಿಗುತ್ತೋ ಏನೇನು ಸಿಗಲ್ವೋ, ಮತ್ತೆ ಏನೇನು ಮರ್ತ್ಕೊಂಡಿದ್ದೀನಿ, ಇನ್ನು ಕೆಲವು ಇಟ್ಕೊಳ್ಳೋಂಥದ್ದು ಇದೆ. ಸೊ ಹಾಗಾಗಿ ನನ್ಗೆ ಇವಾಗ ಏನು ಬೇಕು ಇಂಪಾರ್ಟೆಂಟ್ ಅನ್ಸಿದೆ ಅದೆಲ್ಲ ಆಲ್ಮೋಸ್ಟ್ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇಲ್ಲೊಂದು ಸ್ವಲ್ಪ ರೆಡಿ ಆಗಕ್ಕೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಐಟಮ್ಸ್ನ ಎತ್ತಿಟ್ಕೊಂಡಿರೋದು ಅವೆಲ್ಲ. ಈಗ ಒಂದಿಷ್ಟು ಇಷ್ಟಿದ್ರೆ ಓಕೆ ರೆಡಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇದಿಷ್ಟು ಬಂದು ಇಷ್ಟನ್ನ ಪ್ಯಾಕಿಂಗ್ ಮಾಡಿದ್ದೀನಿ. ಸದ್ಯಕ್ಕೆ ಹೊರಡ್ಬೇಕು, ಇವತ್ತೇನೆ ಹೊರಡ್ಬೇಕು. ನಾಳೆನೇ ರಿಸೆಪ್ಷನ್ನು, ನಾಡಿದ್ದೇನೆ ಧಾರೆ ಇರೋದ್ರಿಂದ ಇವತ್ತೇ ಹೊರಡ್ಬೇಕು. ಇದೆಲ್ಲ ಒಂದು ಸ್ವಲ್ಪ ಇಟ್ಕೊಂಡು ಹೊರಡೋಣ. ಇಷ್ಟು ನನ್ನ ಮಗಳದು. ಇದೊಂದಿಷ್ಟು ಜ್ಯುವೆಲರೀಸು ಒಂದು ಯಾವ್ದು ಇದ್ರೊಳಗಡೆ ಹಾಕ್ಬಿಡ್ಲ, ಇಲ್ಲ ಹಾಕ್ಲೆ ಇಲ್ಲ ಹಾಕ್ಬಿಡ್ಲ ನಂದಕ್ಕೇನೆ ಹಿಡಿಯುತ್ತೆ ಆಲ್ಮೋಸ್ಟ್.
ಇಲ್ಲ, ನಂದಾಕು ಡಾಬು ನಂದು ಸಣ್ಣ ಪುಟ್ಟ ಸಣ್ಣ ಹಾಕು, ಹಿಡಿತದೆ ಹಾಕು.
ಹೌದು, ಇದು ನಿಂದಕ್ಕೆ ಹಾಕ್ತೀನಿ.
ಇದಿಷ್ಟು ಬಂದು ಫಂಕ್ಷನ್ಸ್ಗೆ ಅಂತ ಹೇಳಿ, ಇನ್ನು ಫಂಕ್ಷನ್ಸ್ ಬಿಟ್ಟು ನಾರ್ಮಲ್ ಟೈಮಲ್ಲಿ ಹಾಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಎರಡು ಬ್ಯಾಗ್ ಎಕ್ಸ್ಟ್ರಾ ಆಗಿದೆ. ಸೊ ನೆರ್ವಿ ಅಂದರೆ ಕರ್ನಾರೆ ಎಲ್ಲ, ಕರ್ನಾರೆ ಬೀಗ್ರೂಟ ಎಲ್ಲ ಮುಗಿಸ್ಕೊಂಡು ಬರೋದ್ರಿಂದ ಸೊ ಅದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ನೋಡೋಣ ಬನ್ನಿ ಯಾವ ಥರ ಮದುವೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ವಿಡಿಯೋ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ಇವಾಗ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆದಷ್ಟು ಟ್ರೈ ಮಾಡಿ ವಿಡಿಯೋಸ್ ಎಲ್ಲ ಮಾಡ್ಕೊತೀನಿ. ಮತ್ತು ಯಾವ ರೀತಿಯಾಗಿ ರೆಡಿಯಾಗಿದ್ವಿ ಅಂತೆಲ್ಲ ತೋರಿಸ್ತೀನಿ. ಯಾಕಂದರೆ ಡ್ರೆಸ್ ಇವಾಗ ನಾನು ತೋರಿಸಿರೋದ್ರಲ್ಲಿ ಯಾವ್ದ್ಯಾವ್ದು ಯಾವಾಗ ಹಾಕೊಂಡು ಎಷ್ಟು ನೀಟಾಗಿ ರೆಡಿ ಆಗ್ತೀವಿ ಅನ್ನೋದೆಲ್ಲನೂ ನಾನು ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಂಡು, ನಮ್ಮ ಕಡೆ ಯಾವ ಥರ ಮದುವೆನ ಮಾಡ್ತಾರೆ ಎಲ್ಲ ಪ್ರತಿಯೊಂದನ್ನು ನಾನು ಆದಷ್ಟು ವಿಡಿಯೋ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ನಿಮಗೆ ತಿಳಿಸ್ಕೊಡೋಕ್ಕೆ. ಯಾಕಂದರೆ ಒಂದೊಂದು ಕಡೆ ಒಂದೊಂದು ರೀತಿಯಾದಂತಹ ವಿಧಾನಗಳಿರುತ್ತೆ. ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದನ್ನ ನಾನು ಆದಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ. ಇದಿಷ್ಟು ನಾನು ಇವಾಗ ನನ್ನ ತಮ್ಮನ ಮದುವೆಗೆ ಯೂಸ್ ಮಾಡ್ತಾ ಇರೋಂತಹ gold earrings. ಇದನ್ನ ಬೆಳಿಗ್ಗೆಗೆ ಧಾರೆಗೆ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇದು ಬಂದು ನನ್ನ ಮದುವೆ earrings. ಇದು ಈ ಥರ ಸ್ಟೋನಲ್ಲಿ ತಗೊಂಡಿರೋವಂಥದ್ದು. ಈ ಥರ ಸ್ಟೆಪ್ ಸ್ಟೆಪ್ ಥರ ಇದೆ, ಈ ಥರ ಬ್ಯೂಟಿಫುಲ್ ಆಗಿದೆ. ಇದು ಬಂದು ನನ್ನ ಮದ್ವೆಲಿ ತಗೊಂಡಿರೋಂಥದ್ದು. ಇದನ್ನ ನೈಟ್ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನೈಟ್ ಲೈಟ್ಗೆಲ್ಲ ತುಂಬಾ ಶೈನಿಂಗ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಊಟಕ್ಕೆ ಹಾಕೊಳ್ಳೋಣ ಅಂತ ಅನ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದು ಅಷ್ಟೇ ತುಂಬಾನೇ ಕ್ಯೂಟ್ ಆಗಿದೆ, ನೋಡ್ಬೋದು ನೀವು. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅದು ಬಿಟ್ರೆ ಇದು ಒಂದು ಸಿಂಪಲ್ ಆಗಿರೋಂತಹ ಡಿಸೈನು, ನಾರ್ಮಲ್ ಟೈಮಲ್ಲಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ನನಗೆ ತುಂಬಾ ಫೇವ್ರೇಟ್ ಅಂದ್ರೆ ಇದು, ಈ ಮಾಟಿ ನನಗೆ ತುಂಬಾ ಇಷ್ಟ. ನನಗೆ ಆ ಥರ ಸ್ಟೆಪ್ ಸ್ಟೆಪ್ ಇರೋದು ಅಂತ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮ ಅವರು ನನ್ನ ಮದ್ವೆಗೆ ಪ್ರೆಸೆಂಟೇಶನ್ ಕೊಟ್ಟಿದ್ದು ಇದು. ತುಂಬಾ ಇಷ್ಟ ನನಗೆ. ಯಾವ ಓಲೆಗೆ ಬೇಕಾದ್ರೂ, ಇಲ್ಲಿ ಯಾವ ಓಲೆಗೆ ಬೇಕಾದ್ರೂ ಅದನ್ನ ಹಾಕೋಬೋದು. ಇದಿಷ್ಟು ನಾನು ನನ್ನ ತಮ್ಮನ ಮದ್ವೆಗೆ ಹಾಕೋಬೇಕು ಅಂತ ಅನ್ಕೊಂಡಿರೋ ಅಂಥದ್ದು. ಇನ್ನು ಈ ಥರ ನನ್ನ ಹತ್ರ ಇರ್ಲಿಲ್ಲ. ಮದ್ವೆಗೆ ನಾನು ಈ ಥರ ಪರ್ಚೇಸ್ ಮಾಡಿದ್ದೆ. ಸೊ ಈ ಥರ ಇರ್ಲಿಲ್ಲ. ನಾನು ಅವಾಗವಾಗ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ಈ ಥರ ಸ್ಟೋನಲ್ಲಿ ಕಾಂಬಿನೇಷನ್ ಗ್ರೀನ್ ಮತ್ತೆ ರೆಡ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬೇಕು ನನಗೆ ಅಂತ ಹೇಳಿದಾಗ ನನಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಟ್ಟಿದ್ರು ಇದನ್ನ.